ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ Rangu kasturi ಮುಡ್ಬೋಳ್. ಇವತ್ತು ನಾನು ಮೋಹಕ ಅಂಟು ಬಲೆ ಬಾಳ ಬಗ್ಗೆ ಹೇಳೋಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನನ್ನ ಕೈಲಿ ಎರಡಿದೆ ನೋಡ್ಬೋದು. ಒಂದು ಅರಿಶಿನ ಕಲರ್ ಇದೆ ಮತ್ತು ಒಂದು ನೀಲಿ ಕಲರ್ ಇದೆ. ಇವೆರಡು ತುಂಬ ತುಂಬ ಉತ್ತಮವಾಗಿ ನಮ್ಮ ಹೊಲದಲ್ಲಿ ಕೆಲಸ ಮಾಡ್ತವೆ. ಈ ಹತ್ತಿ ಹೊಲ ಒಂದೇ ಅಂತಲ್ಲ, ಪ್ರತಿಯೊಂದು ಬೆಳೆಯಲ್ಲಿಯೂ ಈ ಬೆಳೆ ಹೈಟ್ ಎಷ್ಟಿರುತ್ತೆ ಅದಕ್ಕೆ ಒಂದು 1 ಫೀಟ್ 2 ಫೀಟ್ ಹೈಟ್ಗೆ ನಾವು ಇದನ್ನು ಒಂದು ಕೋಲಿಗೆ ಕಟ್ಟಿ ಕೂರಿಸೋದ್ರಿಂದ ಹಲವಾರು ಥರದ ಕೀಟ ಪತಂಗಗಳು ಬಂದು ಇವಕ್ಕೆ ಅಂಟಿಕೊಂಡು ನಾವು ಸರಿಸುಮಾರು 50% ಕೀಟನಾಶಕದ ಖರ್ಚನ್ನು ಕಡಿಮೆ ಮಾಡ್ಬೋದು ಈ ಮೋಹಕ ಬಲೆಗಳಿಂದ. ನೀಲಿ ಮೋಹಕ ಬಲೆಗೆ ಥ್ರಿಪ್ಸು ನುಸಿಗಳಂಥ ಕೀಟಗಳು ಬಂದು ಇದಕ್ಕೆ ಅಂಟ್ಕೊಳ್ತವೆ. ಮತ್ತು ಈ ಅರಿಶಿನ ಮೋಹಕ ಬಲೆಗೆ ಬಿಳಿ ನೊಣ, ಏನು ಈ ಥರ ಹಲವಾರು ಥರದ ಕೀಟ ಪತಂಗಗಳು ಬಂದು ಇದಕ್ಕೆ ಈ ಬಣ್ಣಕ್ಕೆ ಅಟ್ರಾಕ್ಟ್ ಆಗಿ ಅಂಟ್ಕೊಂಡು ಇಲ್ಲೇ ಸತ್ತೋಗ್ತವೆ. ಈ ರೀತಿಯಾಗಿ ಈ ಮೋಹಕ ಬಲೆಗಳು ಕೆಲಸ ಮಾಡ್ತವೆ. ಇದರಿಂದ ತರಕಾರಿ ಬೆಳೆಯವರಂತೂ ಇದನ್ನು ಕಂಪಲ್ಸರಿ ಯೂಸ್ ಮಾಡಬೇಕು. ಇದರಿಂದ ಕೀಟನಾಶಕದ ಅವಸರನೇ ಬೀಳೋದಿಲ್ಲ ಅವರಿಗೆ. ಆ ರೀತಿಯಾಗಿ ಈ ಮೋಹಕ ಬಲೆಗಳು ಕೆಲಸ ಮಾಡ್ತವೆ. 50% ಅನ್ನೋದಕ್ಕಿಂತ 70-80% ನಾವು ಕೀಟನಾಶಕ ಹೊಡೆಯೋದನ್ನು ಕಡಿಮೆ ಮಾಡ್ಕೋಬಹುದು. ಆ ರೀತಿ ಈ ಮೋಹಕ ಬಲೆಗಳಿಂದ ಉಪಯೋಗ ಪಡ್ಕೋಬಹುದು. ಇದನ್ನು ಇವತ್ತು ನಮ್ಮ ಗೆಳೆಯ ಹನುಮಂತವರ ಹೊಲದಲ್ಲಿ ಇನ್ಸ್ಟಾಲ್ ಮಾಡೋಕ್ಕೆ ಬಂದಿದ್ದೀವಿ. ಇದನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಡೀಟೇಲಾಗಿ ತೋರಿಸ್ತೀವಿ. ಸುಮಾರಾಗಿ ಮಾರ್ಕೆಟಲ್ಲಿ ಎಲ್ಲ ಕಡೆಯೂ ಇದು ಸಿಗ್ತದೆ. ಇದು ಬಂಡಲ್ಗಟ್ಟಲೆ ಸಿಗ್ತವೆ. ಮಾಮೂಲಾಗಿ 15ರಿಂದ 20 ರೂಪಾಯಿ, 10ರಿಂದ 20 ರೂಪಾಯಿ ಒಳಗೆ ಇವು ಮೋಹಕ ಬಲೆಗಳು ಸಿಗ್ತವೆ. ಯಾಕಂದರೆ ಒಂದೊಂದು ಕಂಪ್ನಿಯವ್ರು ಒಂದೊಂದು ರೇಟ್ ಇರ್ತದೆ. ಎವರೇಜ್ 15 ರೂಪಾಯಿ ಒಂದು ಮೋಹಕ ಬಲೆಗೆ ಅಂತ ತಿಳ್ಕೊಳ್ಳಿ. ಒಂದನ್ನು ನಾವು ಒಂದು ಏರಿಯಾದಲ್ಲಿ ನೆಟ್ಟರೆ ಅದ್ರ ಸುತ್ತ 10 ಫೀಟ್ ಕವರ್ ಮಾಡ್ತದೆ. ಆ ಕಡೆ 10 ಫೀಟ್, ಈ ಕಡೆ 10 ಫೀಟ್, ಮುಂದೆ 10 ಫೀಟ್, ಹಿಂದೆ 10 ಫೀಟ್, ಈ ರೀತಿ ಕವರ್ ಮಾಡ್ತದೆ. ಈ ರೀತಿಯಾಗಿ ನಾವು ಒಂದು ಎಕರೆಗೆ 10 ಮೋಹಕ ಬಲೆಗಳನ್ನು ಅಳವಡಿಸ್ಬೇಕು ಜಿಗ್ಜಾಕಾಗಿ. ಈ ರೀತಿ ಅಳವಡಿಸೋದ್ರಿಂದ ನಾವು ಅರಿಶಿಣ ಕಲರ್ ಒಂದು 5-6 ಕೂರಿಸಿದ್ರೆ ಈ ನೀಲಿ ಕಲರ್ ಒಂದು 3-4 ಕೂರಿಸ್ಬೇಕು. ಈ ರೀತಿ ಕೂರಿಸ್ಕೊಂಡ್ರೆ ನಮಗೆ ಹಲವಾರು ಥರದ ಕೀಟಗಳು ಪತಂಗಗಳು ಇದಕ್ಕೆ ಅಂಟಿಕೊಂಡು ನಮ್ಮ ಕೀಟನಾಶಕದ ಖರ್ಚು ಕೂಡ ತುಂಬ ಕಡಿಮೆ ಬರ್ತದೆ. ಬನ್ನಿ, ಇದನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡ್ತೀವಿ ತೋರಿಸ್ತೀವಿ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಕೋಲನ್ನು ನೆಟ್ಕೋಬೇಕು. ಈ ರೀತಿ ಕೋಲ್ಗಳನ್ನು ರೆಡಿ ಮಾಡ್ಕೋಬೇಕು ನಾವು. ಇದು ತುಂಬ ಸಿಂಪಲ್. ಎರಡು ಕಡೆ ಪೇಪರ್ ಕೊಟ್ಟಿರ್ತಾನೆ. ಈ ಎರಡು ಕಡೆ ಪೇಪರನ್ನು ಈ ರೀತಿಯಾಗಿ ತೆಗಿಬೇಕು.
ರೈಟ್.
ನೋಡಿ, ಈ ರೀತಿಯಾಗಿ ಇನ್ಸ್ಟಾಲ್ ಮಾಡಬೇಕು. ಎರಡು ಕಡೆ ಬಂದು ಅಂಟ್ಕೊಳ್ತವೆ. ಅದೇ ರೀತಿ ಈಗ ಇಲ್ಲೊಂದು ನೆಟ್ಟರೆ ಇಲ್ಲಿಂದ ಮತ್ತೆ 10 ಫೂಟ್ ಬಿಟ್ಟು ಜಿಗ್ಜಾಗ್ ಆಗಿ ನೆಡ್ತಾ ಹೋಗ್ಬೇಕು. ಇದರಲ್ಲಿ ಒಂದು 6 ಅರಿಶಿಣ ಆದರೆ 4 ಹಸಿರು, ಈ ರೀತಿ ನಾವು ಇನ್ಸ್ಟಾಲ್ ಮಾಡಿಕೊಂಡು ಒಂದು ಎಕರೆಗೆ 10ರಿಂದ 12 ಮೋಹಕ ಬಲೆಗಳನ್ನು ಫಿಟ್ ಮಾಡಿಕೊಂಡ್ರೆ ಈಸಿಯಾಗಿ ನಾವು ಕೀಟಗಳ ಹಾವಳಿಯನ್ನು ತಪ್ಪಿಸ್ಬೋದು. 10 ಫೀಟ್ ಬಿಟ್ಟು ಮತ್ತೆ ನೀಲಿ ಕಲರ್ನ ಫಿಟ್ ಮಾಡಿದ್ವಿ. ಈಗ ಮತ್ತೆ ಎಲ್ಲ ಹಾಕ್ತೀವಿ. ಈ ರೀತಿಯಾಗಿ ಹಾಕ್ಕೊಂಡು ಹೋಗ್ಬೇಕು. ನೋಡಿ, ಈ ರೀತಿಯಾಗಿ ಇನ್ಸ್ಟಾಲ್ ಮಾಡ್ಕೊಂಡು ನಮ್ಮ ಬೆಳೆ ಹೈಟ್ ಬಂದಂಗೆಲ್ಲ ಇದನ್ನು ಹೈಟ್ ಮಾಡ್ಕೊತ ಹೋಗ್ಬೋದು. ಈ ರೀತಿಯಾಗಿ ಒಂದು ಸತಿ ಇನ್ಸ್ಟಾಲ್ ಮಾಡಿದರೆ ನಮ್ಮ ಬೆಳೆ ಮುಗಿಯೋವರೆಗೂ ಇದು ಕವರ್ ಮಾಡ್ತದೆ. ಮಳೆ ಬಂದರೂ ಏನು ತೊಂದರೆ ಆಗಲ್ಲ ಇದಕ್ಕೆ. ನೋಡಿ, ಈ ರೀತಿಯಾಗಿ ನಾವು ಮೋಹಕ ಅಂಟು ಬಲೆಗಳನ್ನು ನಮ್ಮ ಹೊಲದಲ್ಲಿ ಅಳವಡಿಸ್ಕೊಂಡು ಕೀಟನಾಶಕದ ಪ್ರಮಾಣವನ್ನು ಕಡಿಮೆ ಮಾಡ್ಕೋಬೋದು ಮತ್ತು ನಮ್ಮ ಬೆಳೆಗಳಲ್ಲಿರುವ ಕೀಟಗಳು ಕೂಡ ಬಂದು ಇದಕ್ಕೆ ಅಂಟ್ಕೊಳ್ತವೆ. ನಮ್ಮ ಬೆಳೆಗಳು ಕೂಡ ಚೆನ್ನಾಗಿರ್ತವೆ ಮತ್ತು ಖರ್ಚು ಕೂಡ ತುಂಬ ಕಡಿಮೆ. ನೀವು ಕೂಡ ಈ ರೀತಿಯಾಗಿ ಮೋಹಕ ಬಲೆಗಳನ್ನು ಬಳಸಿ ಕೀಟನಾಶಕದ ಪ್ರಮಾಣವನ್ನು ಕಡಿಮೆ ಮಾಡಿ ಅಂತ ಹೇಳ್ತಾ, ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೃಷಿ ತಜ್ಞರ ನಂಬರನ್ನು ಹಾಕಿರ್ತೀನಿ, ಅವ್ರಿಗೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮಾಮೂಲಾಗಿ ಎಲ್ಲ ಕಡೆ ಈ ಮೋಹಕ ಬಲೆಗಳು ಸಿಗ್ತವೆ. ಇದನ್ನು ತಂದು ನೀವು ಕೂಡ ಅಳವಡಿಸ್ಕೊಳ್ರಿ. ಮತ್ತು ತರಕಾರಿ ಬೆಳೆ ಬೆಳೆಯೋರು ಮಾತ್ರ ಕಂಪಲ್ಸರಿ ಇದನ್ನು ಉಪಯೋಗ ಮಾಡಿರಿ. ನಿಮ್ಮ ತರಕಾರಿಲಿ ಎಲ್ಲ ಥರದ ಕೀಟಗಳು ನಿವಾರಣೆ ಆಗ್ತವೆ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ನೋಡಲು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ. ಯಾಕಂದರೆ ಕಡಿಮೆ ಖರ್ಚಿನಲ್ಲಿ ನಾವು ಕೀಟಗಳನ್ನು ನಿವಾರಣೆ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.